ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತಿನ ವಿಶೇಷ ಏನಂದರೆ, ನಾನು ನನ್ನ ಮಗಳು ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಅದು ಯಾವ ದೇವಸ್ಥಾನ ಅಂದರೆ ಶಾರದಾಂಬೆ ದೇವಸ್ಥಾನ. ಅದು ಬಸ್ನಲ್ಲಿ ಹೋಗ್ತಾ ಇದ್ದೀವಿ. ಖುಷಿಯಾಗಿದೆ ನನ್ನ ಮಗಳಿಗೆ. ಮತ್ತು ರಜೆ ಇತ್ತಲ್ವ, ಹಾಗಾಗಿ ನಾನು ಇವಳ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೇನೆ. ಇವಾಗ ನಾವು ಸಾಗರ ಬಸ್ ಸ್ಟ್ಯಾಂಡ್ ಹತ್ರ ಬಂದ್ವಿ. ಇದು ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಇದು. ಇಲ್ಲಿ ನೋಡಿ ಪಾರಿವಾಳಗಳು ಯಾವ ರೀತಿ ಹಾರಾಡ್ತಾ ಇವೆ. ಒಂದು 15 ಇತ್ತು, ಎಷ್ಟು ಚೆನ್ನಾಗಿ ಹಾರ್ತಾ ಇತ್ತು, ಆಹಾರ ತಿಂತಾ ಇತ್ತು. ಮತ್ತು ಕಸ ಕಡ್ಡಿನೆಲ್ಲ ತೊಗೊಂಡು ಏನೇನೋ ಮಾಡ್ತಾ ಇದ್ವಿ. ಅವ್ರಿಗೆ ನೋಡಿ ಯಾರು ಏನು ಹೇಳೋರಿಲ್ಲ, ಇವರು ಎಷ್ಟು ಸ್ವತಂತ್ರವಾಗಿದ್ದಾರೆ ಅಲ್ವಾ ಅಂತ ನನ್ನ ಮಗಳು ಕ್ವಶನ್ ಮಾಡ್ತಾ ಇದ್ಲು. ಅಲ್ಲಿ ಹೋಗು ಇಲ್ಲಿ ಹೋಗು, ಏನೂ ಇಲ್ಲ ಅಮ್ಮ, ನೋಡಿ ಎಷ್ಟು ಫ್ರೀಯಾಗಿದ್ದಾವೆ ಅಂತ ಹೇಳ್ತಾ ಇದ್ಲು. ಅವಳು ನೋಡಿ ತುಂಬ ಖುಷಿಪಟ್ಲು. ಇವಾಗ ನಾವು ಇಲ್ಲಿ ಪೊಲೀಸ್ ಸರ್ಕಲ್ ಇದೆಯಲ್ಲ, ಅಲ್ಲಿ ಆಪೋಸಿಟಲ್ಲಿ ಶಾರದಾಂಬೆ ದೇವಸ್ಥಾನ ಇದೆ, ಅಲ್ಲಿಗೆ ಬಂದ್ವಿ. ಇವಾಗ ನಾನು ರೋಡ್ ಕ್ರಾಸ್ ಮಾಡ್ತಾ ಇದ್ದೇನೆ. ನೋಡಿ ದೇವಸ್ಥಾನ ಎಷ್ಟು ಚೆನ್ನಾಗಿದೆ, ವಾವ್ ಸೂಪರ್. ಈ ಒಂದೊಂದು ಕೆತ್ತನೆನೂ ಎಷ್ಟು ಚೆನ್ನಾಗಿದೆ, ಕಲರಿಂಗ್ ಯಾವ ರೀತಿ ಮಾಡಿದ್ದಾರೆ, ಪೇಂಟ್ ಮಾಡಿದ್ದಾರೆ ನೋಡಿ. ಕಂಬಗಳಿವೆ. ಇವಾಗ ಸ್ಲಿಪ್ಪರೆಲ್ಲ ಬಿಚ್ಚಿಬಿಟ್ಟು ನಾವು ಒಳಗಡೆ ಬರ್ತಾ ಇದ್ದೀವಿ. ನೋಡಿ ಇಲ್ಲಿ ಕಂಬ ನೋಡಿ ಎಷ್ಟು ಉದ್ದ ಇದೆ, ಹೈಟಾಗಿದೆ. ನೋಡಿದ್ರೆ ಒಂಥರ ಖುಷಿ ಅನಿಸುತ್ತೆ. ನೋಡಿ ಮಗಳು ನಾನು ಇಲ್ಲಿ ಬಂದ್ವಿ. ಅವಳು ಮತ್ತು ನೋಡ್ತಾ ಇದ್ದಾಳೆ, ವಾವ್ ಅಮ್ಮ ಅಂತ ಹೇಳ್ತಾ ಇದ್ಲು. ನಾವು 1 ಇಯರ್ ಆಗಿತ್ತು ದೇವಸ್ಥಾನಕ್ಕೆ ಬರ್ದೆಯ. ನನ್ನ ಮಗ ಚಿಕ್ಕವನಿದ್ದ, ಹಾಗಾಗಿ ಬರಲಿಕ್ಕಾಗಲಿಲ್ಲ. ಇವಳು ಅಮ್ಮ ಒಂದಿನ ಹೋಗೋಣ ಶಾರದಾಂಬೆ ದೇವಸ್ಥಾನಕ್ಕೆ ಅಂತ ಹೇಳ್ತಾ ಇದ್ಲು. ಹಾಗಾಗಿ ನಾನು ಕರ್ಕೊಂಡು ಬಂದೆ. ಇಲ್ಲಿ ನೋಡಿ ದೇವರ ಮಂಟಪ ಯಾವ ರೀತಿ ಕೆತ್ತನೆ ಮಾಡಿದ್ದಾರೆ, ದೇವರ ಮೂರ್ತಿ ಇಡಲಿಕ್ಕೆ ಯಾವುದು ದೇವರನ್ನು ಇಡ್ಬೋದು. ಡೋರಿಗೂ ಅದೇ ಥರ ಕೆತ್ತನೆ ಮಾಡಿದ್ದಾರೆ. ಇಲ್ಲಿ ಶಾರದಾಂಬೆ ದೇವರು ನೋಡಿ ಭಟ್ರು ಕುಂತಿದ್ದಾರೆ. ಇಲ್ಲಿ ನಮಗೆ ತೀರ್ಥ ಪ್ರಸಾದ ಕೊಟ್ಟರು, ತಗೊಂಡ್ವಿ. ನಾವಿಲ್ಲಿ ದೇವಸ್ಥಾನದಲ್ಲಿ ಒಂದು ಸ್ವಲ್ಪ ಹೊತ್ತು ಖುಷಿಯಿಂದವ ಒಂದ್ಸಲ ತುಂಬ ಖುಷಿ ಆಯಿತು ಇಲ್ಲಿ. ಹಾಗಾಗಿ ನಾವು ಇಲ್ಲಿ ಏನೇನಿದೆ ಅಂತೆಲ್ಲ ನೋಡ್ತಾ ಇದ್ವಿ. ನೋಡಿ ಡೋರೆಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಯಾವ ಥರ ಇದೆ. ಕಾಣಿಕೆ ಡಬ್ಬೆ ಇದೆ. ನನ್ನ ಮಗಳು ತುಂಬ ಕ್ವಶನ್ ಮಾಡ್ತಿದ್ಲು, ಅಮ್ಮ ತುಂಬ ಖುಷಿಯಾಯಿತು ಹಾಗೆ ಹೀಗೆ ಅಂತ. ನೋಡಿ ಮೇಲ್ಗಡೆ ಯಾವ ರೀತಿ ಮಾಡಿದ್ದಾರೆ, ಇಲ್ಲೊಂದು ಡಿಸೈನ್ ಇದೆ. ಹಾಗಾಗಿ ನಾವು ನಮ್ಮ ಮಕ್ಕಳನ್ನ ವಾರಕ್ಕೊಂದ್ಸಲ ನಾವು ಹೊರಗಡೆ ಕರ್ಕೊಂಡು ಬರಬೇಕು, ಅವರಿಗೆ ಹೊರಗಿನ ಪ್ರಪಂಚ ಏನು ಎನ್ನುವುದು ಗೊತ್ತಾಗತ್ತೆ. ನೋಡಿ ಎಷ್ಟು ಖುಷಿಯಿಂದ ಇರ್ತವೆ. ಇಲ್ಲೆಲ್ಲ ನೋಡಿದ್ಲು ಅವಳು, ಈ ಕಮಲದ ಹೂವಿದೆಯಲ್ಲಮ್ಮ ಹಾಗೆ ಹೀಗೆ ಅಂತೆಲ್ಲ ಖುಷಿ ಅಂದರೆ ಖುಷಿಲಿದ್ದಾಳೆ. ಇದನ್ನು ನೋಡಿಬಿಟ್ಟು ಮನೆಗೆ ಬಂದು ಅದನ್ನೇ ಅದು ಡ್ರಾಯಿಂಗ್ ಮಾಡ್ತಾಳೆ ಅವಳು. ಅವಳಿಗೆ ಡ್ರಾಯಿಂಗ್ ಅಂದರೆ ತುಂಬ ಇಷ್ಟ. ಈಗ ಹೊರಗಡೆ ಬಂದು ಇದನ್ನೆಲ್ಲ ನೋಡ್ತಾ ಇದ್ದಾಳೆ ನೋಡಿ, ಇಲ್ಲಿ ಹೊರಗಡೆ ಏನೇನಿದೆ ಅಂತೆಲ್ಲ. ಇಲ್ಲೊಂದು ಒಣ ಮರ ಇದೆ ನೋಡಿ, ಇಲ್ಲಿ ಚೆನ್ನಾಗಿದೆ ಒಣ ಮರ, ಖುಷಿ ಆಯ್ತು. ಇಲ್ಲಿ ಒಂದು ರೌಂಡ್ ಹಾಕ್ತಾ ಇದ್ದೀವಿ ನಾನು ನನ್ನ ಮಗಳು. ನೋಡಿ ಇಲ್ಲಿ ಒಂದು ಬಿಲ್ವಪತ್ರೆ ಮರ ಇದೆ, ಇಲ್ಲೇ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ದೇವಸ್ಥಾನದಲ್ಲಿ ನಾನು ಫಸ್ಟ್ ಟೈಮ್ ನೋಡಿದ್ದು ಈ ಬಿಲ್ವಪತ್ರೆಯ ಮರನ. ನೋಡಿ, ಇಲ್ಲಿ ಈ ಕಡೆ ಇದೆ, ಇದು ತುಳಸಿ. ಇಲ್ಲಿದೆ ನೋಡಿ ಬಿಲ್ವಪತ್ರೆ ಮರ, ಇದು ಎಷ್ಟು ಚೆನ್ನಾಗಿದೆ ಅಲ್ವಾ. ಇಲ್ಲಿ ಸುತ್ತಲೂ ಸಹ ಚಿಕ್ಕ ಚಿಕ್ಕ ಮೂರ್ತಿಗಳಿವೆ ದೇವರದ್ದು, ಅದನ್ನೆಲ್ಲ ನೋಡ್ತಾ ಇದ್ದೀವಿ. ನೀವು ಸಹ ಈ ಶಾರದಾಂಬೆ ದೇವಸ್ಥಾನಕ್ಕೆ ಒಂದ್ಸಲ ಬನ್ನಿ, ಮನಸ್ಸಿಗೆ ತೃಪ್ತಿ ಸಿಗುತ್ತೆ, ಖುಷಿಯಾಗುತ್ತೆ. ನಿಮ್ಮ ಮಕ್ಕಳನ್ನು ಸಹ ಕರೆದುಕೊಂಡು ಬನ್ನಿ, ಅವರಿಗೂ ಸಹ ತುಂಬ ಖುಷಿಯಾಗುತ್ತೆ, ನೆಮ್ಮದಿ ಸಿಗುತ್ತೆ. ದೇವಸ್ಥಾನಕ್ಕೆ ಬಂದರೆ ಒಂಥರ ಮನಸ್ಸಿನಲ್ಲಿ ಏನೇನೋ ದುಃಖ ಸಂಕಟ ಇರ್ತವೆ, ಅಲ್ಲೆಲ್ಲ ಮಾಯ ಆಗುತ್ತೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್. ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ.